ಮೂರ್ಖ ಮಂತ್ರಿ. ಒಮ್ಮೆ ಒಂದು ಸಣ್ಣ ರಾಜ್ಯದಲ್ಲಿ ರಾಜ ವಿಜಯನ್ ಆಳುತ್ತಿದ್ದನು. ಅವನು ಬಹಳ ಬುದ್ಧಿವಂತ, ಆದರೆ ಸ್ವಲ್ಪ ಸೋಮಾರಿಯಾಗಿದ್ದನು. ರಾಜ್ಯದ ಕೆಲಸಗಳನ್ನು ನೋಡಿಕೊಳ್ಳಲು ಒಬ್ಬ ಮಂತ್ರಿಯನ್ನು ನೇಮಿಸಬೇಕೆಂದು ತೀರ್ಮಾನಿಸಿದನು. ಆದರೆ ರಾಜನಿಗೆ ಯಾರು ಬುದ್ಧಿವಂತರೋ ಎಂದು ಪರೀಕ್ಷಿಸಲು ತಲೆಕೆಡಿಸಿಕೊಳ್ಳಲು ಇಷ್ಟವಿಲ್ಲ. ಊರಲ್ಲಿ ಯಾರು ಹೆಚ್ಚು ಗಟ್ಟಿಯಾಗಿ ಕೂಗುತ್ತಾರೋ ಅವರನ್ನೇ ಮಂತ್ರಿಯನ್ನಾಗಿ ಮಾಡೋಣವೆಂದು ಘೋಷಿಸಿದನು. ಪರೀಕ್ಷೆಯ ದಿನ ಬಂದಿತು. 10 ಮಂದಿ ಅಭ್ಯರ್ಥಿಗಳು ಸಾಲಾಗಿ ನಿಂತರು. ಒಬ್ಬನ ಹೆಸರು ಚಿಕ್ಕಯ್ಯ. ಇವನು ಊರಿನಲ್ಲಿ ಚಿಕ್ಕಯ್ಯ ಚಿಲ್ಲರೆ ಎಂದೇ ಹೆಸರಾಗಿದ್ದನು. ಏನೇ ಕೇಳಿದರೂ ಹೌದು ಸ್ವಾಮಿ, ಖಂಡಿತ ಸ್ವಾಮಿ ಎನ್ನುತ್ತಿದ್ದನು. ಆದರೆ ಯೋಚಿಸುವ ಶಕ್ತಿ ಸ್ವಲ್ಪವೂ ಇರಲಿಲ್ಲ. ಪರೀಕ್ಷೆ ಶುರುವಾಯಿತು. ರಾಜ ಕೇಳಿದ, ನೀವೆಲ್ಲ ಒಟ್ಟಿಗೆ ಕೂಗಿರಿ. ಎಲ್ಲರೂ ಜೈ ರಾಜ, ಜೈ ರಾಜ ಎಂದು ಕೂಗಿದರು. ಆದರೆ ಚಿಕ್ಕಯ್ಯ ಮಾತ್ರ ಬಾಯಿ ತೆರೆದು ಜೈ ಮಂತ್ರಿ, ಜೈ ಮಂತ್ರಿ ಎಂದು ಗಟ್ಟಿಯಾಗಿ ಕೂಗಿದ. ಎಲ್ಲರೂ ದಂಗಾದರು. ರಾಜನಿಗೆ ನಗು ಬಂದಿತು. ಇವನಿಗೆ ಈಗಲೇ ಮಂತ್ರಿಯಾಗಬೇಕೆನ್ನುವ ಆತುರ, ಇವನೇ ಸರಿ ಎಂದು ಚಿಕ್ಕಯ್ಯನನ್ನು ಮಂತ್ರಿಯನ್ನಾಗಿ ಮಾಡಿಬಿಟ್ಟನು. ಮೊದಲನೇ ದಿನ ಸಭೆಯಲ್ಲಿ ರಾಜ ಕೇಳಿದ, ನಮ್ಮ ರಾಜ್ಯದಲ್ಲಿ ಬರಗಾಲ ಬಂದಿದೆ, ಏನು ಮಾಡಬೇಕು? ಚಿಕ್ಕಯ್ಯ ಯೋಚಿಸದೆ ಎದ್ದು, ಸ್ವಾಮಿ, ಮಳೆ ಬರಲು ಎಲ್ಲರೂ ಮೇಲಕ್ಕೆ ನೀರು ಎರಚಿ ಕೂಗೋಣ. ಸಭೆಯವರು ಬಾಯಿ ಬಿಟ್ಟು ನಕ್ಕರು. ರಾಜ ಮೂಗು ಮುರಿಯಿತು. ಆದರೂ ಸರಿ, ಪ್ರಯತ್ನ ಮಾಡೋಣ ಎಂದು ಆದೇಶ ಕೊಟ್ಟನು. ಊರೆಲ್ಲ ಮೇಲಕ್ಕೆ ನೀರು ಎರಚಿತು. ಮಳೆ ಬರಲಿಲ್ಲ. ಆದರೆ ಎಲ್ಲರ ಒಡವೆಗಳು ಒದ್ದೆಯಾದವು. ಎರಡನೇ ಸಮಸ್ಯೆ, ನೆರೆ ರಾಜ್ಯದಿಂದ ದರೋಡೆಕೋರರು ಬರುತ್ತಿದ್ದಾರೆ. ಚಿಕ್ಕಯ್ಯ ಸಲಹೆ, ಸ್ವಾಮಿ, ನಮ್ಮ ಗಡಿಯಲ್ಲಿ ದೊಡ್ಡ ದೊಡ್ಡ ಕನ್ನಡಿಗಳನ್ನು ಹಾಕೋಣ. ಅವರು ತಮ್ಮ ಮುಖ ನೋಡಿ ಹೆದರಿ ಓಡುತ್ತಾರೆ. ರಾಜ ತಲೆ ಕೆಡವಿಕೊಂಡು ಕನ್ನಡಿಗಳನ್ನು ಹಾಕಿಸಿದ. ದರೋಡೆಕೋರರು ಬಂದು ತಮ್ಮ ಪ್ರತಿಬಿಂಬ ನೋಡಿ, ಅರೆ, ಇವರ ಸೈನ್ಯ ಎಷ್ಟು ದೊಡ್ಡದು ಎಂದು ಭಯಪಟ್ಟು ಓಡಿ ಹೋದರು. ಆ ಒಂದು ಸಲ ಚಿಕ್ಕಯ್ಯನ ಮೂರ್ಖತನ ಕೆಲಸ ಮಾಡಿತು. ಆದರೆ ಮೂರ್ಖತನಕ್ಕೆ ಗಡಿಯಿಲ್ಲ. ಒಮ್ಮೆ ರಾಜನಿಗೆ ಹೊಟ್ಟೆ ನೋವು ಬಂತು. ವೈದ್ಯರು ಔಷಧ ಕೊಟ್ಟರು. ಚಿಕ್ಕಯ್ಯ ಆದೇಶ ಕೊಟ್ಟ, ರಾಜನ ಹೊಟ್ಟೆಯಲ್ಲಿ ರಾಕ್ಷಸ ಇದೆ, ಅದನ್ನು ಹೊರಹಾಕಲು ರಾಜನನ್ನು ತಲೆಕೆಳಗಾಗಿ ನಿಲ್ಲಿಸಿ ಜೋರಾಗಿ ಕೂಗೋಣ. ರಾಜ ಕೋಪದಿಂದ ಚಿಕ್ಕಯ್ಯನನ್ನು ರಾಜ್ಯದಿಂದ ಓಡಿಸಿಬಿಟ್ಟನು. ಚಿಕ್ಕಯ್ಯ ಮತ್ತೆ ತನ್ನ ಹಳೆ ಊರಿಗೆ ಬಂದು, ನಾನು ದೊಡ್ಡ ಮಂತ್ರಿಯಾಗಿದ್ದೆ ಎಂದು ಊರ ಹೇಳಿಕೊಳ್ಳುತ್ತಾ ಇನ್ನಷ್ಟು ಮೂರ್ಖ ಸಲಹೆಗಳನ್ನೇ ಕೊಡುತ್ತಿದ್ದನು. ನೀತಿ: ಬುದ್ಧಿ ಇಲ್ಲದಿದ್ದರೆ ಗದ್ದುಗೆ ಎಷ್ಟೇ ಎತ್ತರವಾದರೂ ಬೀಳುವುದು ಖಚಿತ.